ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channel ಸ್ವಾಗತ. ನಾನಿವತ್ತು ಪೂರಿ ಸಾಗು ಮಾಡ್ತಾಯಿದ್ದೀನಿ. ಪೂರಿ ಸಾಗುಗೋಸ್ಕರ ನಾನು ಇಲ್ಲಿ ಆಲೂಗೆಡ್ಡೆ ಬೇಯಿಸಿ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ, ಹಚ್ಚಿಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಒಂದನ್ನು ಈ ಥರ ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮಾಮೂಲಿ ಒಗ್ಗರಣೆಗೆ ಅದು. ಇದು ಒಂದು ಬಟ್ಲು ಗೋಧಿ ಹಿಟ್ಟಿಗೆ ಕಾಲು ಬಟ್ಲು ಮೈದಾ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಮೈದಾ ಬೇಡ ಅಂದರೆ ನೀವು ಬರೀ ಗೋಧಿ ಹಿಟ್ಟಲ್ಲೇ ಮಾಡ್ಕೋಬೋದು. ನಾನೀಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಈಗ ಇದನ್ನು ಕಲಿಸ್ಕೊಳ್ತೀನಿ ನಾನು. ಒಂದೇ ಸಲ ನೀರು ಹಾಕ್ಕೋಬೇಡಿ, ಯಾವುದೇ ಹಿಟ್ಟು ಕಲಿಸ್ಕೊಂಡ್ರು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈಗ ನಾನು ಹಿಟ್ಟು ಕಲಿಸ್ಕೊಂಡು ಬಂದಿದ್ದೀನಿ. ಚಪಾತಿಗಿನ್ ಸ್ವಲ್ಪ ಮೆತ್ತು ಇರಲಿ, ಇದು ಪೂರಿಗೆ ಕಲಿಸ್ಕೊಂಡು ಬಂದಿದ್ದೀನಿ. ನಾನೀಗ ಇದನ್ನೆಲ್ಲ ಈಗ ಪೂರಿ ಹಿಟ್ಟಲ್ಲಿ ಲಟ್ಟಿಸ್ಕೊಂಡು ಬರ್ತೀನಿ. ಲಟ್ಟಿಸ್ಕೊಳ್ಳೋಣ, ತೋರಿಸ್ತೀನಿ ನಾನು ನಿಮಗೆ. ಈ ಸೈಡಲ್ಲಿ ಇಟ್ಕೊಂಡು ಇದು ಪಕ್ಕಕ್ಕೆ ಎತ್ತಿಟ್ಬಿಡ್ತೀನಿ, ಆಮೇಲೆ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನೀಗ ಇಷ್ಟಿಷ್ಟೇ ಹಿಟ್ಟು ತಗೊಳ್ತೀನಿ, ಇಷ್ಟಪ್ಪ ಇದ್ದರೆ ಸಾಕು. ತುಂಬ ತೆಳ್ಳಕ್ಕೂ ಬೇಡ, ತುಂಬ ಮಂದಕ್ಕೂ ಬೇಡ. ನೋಡಿ, ಇಷ್ಟಿದ್ರೆ ಸಾಕು. ನಾನೀಗೆಲ್ಲ ಇದನ್ನು ಒತ್ಕೊಂಡು ಬರ್ತೀನಿ. ಈಗ ನಾನಿಲ್ಲಿ ಪೂರಿ ಹಿಟ್ಟೆಲ್ಲ ಒತ್ಕೊಂಡು ಬಂದಿದ್ದೀನಿ, ಇಲ್ಲೂ ಇದೆ. ನಾನೀಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಬಾಣಲಿ ಇಟ್ಟು ಎಣ್ಣೆ ಕಾಯ್ತಾ ಇದೆ, ಇನ್ನೊಂದು ಚೂರು ಕಾಯಲಿ. ದಯವಿಟ್ಟು ನಾನು ವಿಡಿಯೋ ನೋಡೋರಿದೆ ಮೊದಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ಈಗ ಎಣ್ಣೆ ಕಾದಿದೆ, ನಾನು ಒಂದೊಂದೇ ಪೂರಿ ಬಿಡ್ತೀನಿ ಅದರೊಳಗೆ. ನೋಡಿ ಎಷ್ಟು ಚೆಂದಾಗಿ ಉಬ್ಬಿದೆ ಪೂರಿ.
ಈಗ ಹಾಕ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಆವಾಗ ಪೂರಿ ಚೆಂದ ಉಬ್ಬರುತ್ತೆ. ನಾನು ಇದೇ ಥರ ಎಲ್ಲ ಪೂರಿ ಸುಟ್ಕೊಂಡು ಬರ್ತೀನಿ. ನನಗೆ ನೋಡಿ ಎಲ್ಲ ಪೂರಿನೂ ಸುಟ್ಕೊಂಡು ಬಂದಿದ್ದೀನಿ, ಎಲ್ಲ ಚೆಂದಾಗಿ ಬಂದಿದೆ. ಅದು ಆರ್ತಾ ಆರ್ತಾ ಅದು ಮೆತ್ತು ಆಗೋಗ್ಬಿಡುತ್ತೆ. ನಾನು ಇದೇ ಬಾಣಲಿ ಇಟ್ಕೊಳ್ತೀನಿ ಇವತ್ತು ಸಾಗುಗೆ. ಇಲ್ಲಿರೋ ಎಣ್ಣೆ ಎಲ್ಲ ಒಂದು ಬೌಲ್ ತೊಗೊಂಡು ಬಗ್ಗಿಸ್ಕೊಬಿಡ್ತೀನಿ. ಅದ್ರಲ್ಲಿ ಸ್ವಲ್ಪ ಹಿಟ್ಟಿರುತ್ತೆ ಕೆಳಗೆ, ಅದೇನಾಗಲ್ಲ. ಮತ್ತು ಬಾಣಲಿಗೆ ಮೇಲಿಂದ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾದಿದೆ ಈಗಾಗಲೇ, ನಾವೇನು ಕಾಯಿಸ್ಬೇಕು ಅಂತೇನಿಲ್ಲ. ಸಾಸಿವೆ ಮತ್ತು ಕಡಲೆಬೇಳೆ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಕೊಳ್ತೀನಿ. ನಾನಿಲ್ಲಿ ಚಿಕ್ಕದೊಂದು ಟೊಮೆಟೊನೂ ತೊಗೊಂಡಿದ್ದೀನಿ. ಟೊಮೆಟೊ ನಿಮ್ಮಿಷ್ಟ, ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಈರುಳ್ಳಿ ಎಲ್ಲ ಚೆಂದಾಗಿ ಫ್ರೈ ಆಗಲಿ. ಇವಾಗ ಈಗ ಇಲ್ಲಿ ಈರುಳ್ಳಿ ಫ್ರೈ ಆಗಿದೆ. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಸಾಕು. ಆಲೂಗೆಡ್ಡೆಗೂ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಟೊಮೆಟೊ ಹಾಕ್ಕೊಳ್ತೀನಿ. ನಾನು ಆಲೂಗೆಡ್ಡೆ ಎಲ್ಲ ಸ್ನ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಈಗ ಇದಕ್ಕೇ ಸ್ವಲ್ಪ ಅರಿಶಿನ ಪುಡಿ ಒಂಚೂರು ಸಾಕು. ಮತ್ತು ಖಾರದ ಪುಡಿ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಇನ್ನೊಂಚೂರು ಖಾರದ ಪುಡಿ ಹಾಕ್ಕೊಂಡ್ರೆ ರುಚಿ ಬರುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಆಲೂಗೆಡ್ಡೆ ಹಾಕ್ಕೊಳ್ತೀನಿ. ಇದು ಫಸ್ಟ್ ಚೆಂದಾಗಿ ಮಿಕ್ಸ್ ಆಗಲಿ, ಆಮೇಲೆ ನೀರು ಹಾಕ್ಕೊಳ್ಳೋಣ. ಈಗ ಸಾಗು ಆಗಿರೋದ್ರಿಂದ ನಾನು ಇದಕ್ಕೆ ನೀರು ಹಾಕ್ಕೊಳ್ತೀನಿ.
ನೀವು ಇದ್ರ ಜೊತೆ ಬೇಕು ಅಂದರೆ ಬಟಾಣಿ ಹಾಕ್ಕೋಬೋದು. ಸಾಕು, ಅದು ಸ್ವಲ್ಪ ಚೆಂದ ಕುದೀಲಿ. ಈಗ ಇದು ಕುದೀತಾ ಇದೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ನೀವು ಇದಕ್ಕೆ ಬೇಕು ಅಂದರೆ ಒಂದು ಸ್ಪೂನ್ ಕಡಲೆ ಹಿಟ್ಟು ಕಲಸಿ ಮೊದಲೇ ಹಾಕ್ಕೊಳ್ಳಿ. ಅದು ಒಗ್ಗರಣೆ ಹಾಕಬೇಕಾದ್ರೇ. ನಾನಿಲ್ಲಿ ಕಡಲೆ ಹಿಟ್ಟು ಹಾಕಿಲ್ಲ, ಹೋಟ್ಲಲ್ಲೆಲ್ಲ ಕಡಲೆ ಹಿಟ್ಟು ಹಾಕ್ತಾರೆ, ನಾನು ಹಾಗೆ ಮಾಡ್ಕೊಂಡಿದ್ದೀನಿ. ಈಗ ಇದು ರೆಡಿಯಾಗಿದೆ, ನಾನು ತೆಗಿತಾ ಇದ್ದೀನಿ ಬೌಲ್ಗೆ. ಈಗ ಬಿಸಿ ಬಿಸಿ ಸಾಗು ಮತ್ತು ಪೂರಿ ರೆಡಿಯಾಗಿದೆ. ಪೂರಿ ಎಷ್ಟು ಚೆಂದಾಗಿ ಮೆತ್ತಗೆಲ್ಲ ಮೆತ್ತಗೆ ಬಂದಿದೆ ಪೂರಿ. ಇಲ್ಲಿ ನೋಡಿ, ಸಾಗು ತುಂಬ ಅಂದರೆ ತುಂಬ ರುಚಿಯಾಗಿ ಬಂದಿದೆ. ಪೂರಿನೂ ಅಷ್ಟೇ ಉಪ್ಕೊಂಡು ತುಂಬ ಚೆಂದ ಇದೆ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬಂದಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ಹೇಗಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಶಾಂತಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you.